ಏನು ಇವತ್ತು ನಮ್ಮ ಕರ್ನಾಟಕ ಘನ ಸರ್ಕಾರ ಜಾತಿ ಗಣತಿ ಅನ್ನೋದ ಮಾಡ್ತಾಯಿದ್ದಾರೆ. ಇದು ನಾನು ಕರ್ನಾಟಕ ರಾಜ್ಯ ಜ್ಯೋತಿಪಣ ಗಾಣಿಗರ ಸಂಘದ ಅಧ್ಯಕ್ಷನಾಗಿ ಇವತ್ತು ಏನು ಸರ್ಕಾರಕ್ಕೆ ಮನವಿ ಮಾಡ್ಕೊತಾ ಇದ್ದೀನಿ ಅಂದರೆ, ನಾವು ಏನು ಇವತ್ತು ಸರ್ಕಾರ ಇವತ್ತು ಜಾತಿ ಗಣತಿ ಮಾಡ್ತಾ ಇದೆ, ಖಂಡಿತವಾಗ್ಲೂ ಇದು ಸರಿ ಇಲ್ಲ. ಯಾಕೆ ಅಂತಂದರೆ, ಮೊದಲು ನಮ್ಮದು ಜಾತಿ ಗಣತಿ ಮಾಡಿರೋ ರಾಜ್ಯ ಜ್ಯೋತಿಪಣ ಗಾಣಿಗರ ಸಂಘದ್ದು ಅವರು ಮುನ್ನೂರ ಅರವತ್ತೆಂಟು ಜನ ಅಂತೇಳಿ ನಮ್ಮದು ನಮೂನೆ ಮಾಡಿ ಶಿವಜ್ಯೋತಿ ಬಣ ಅಂತ ಕಳಿಸಿದರು ಕಾಂತರಾಜು ವರದಿನಲ್ಲಿ. ಅದೇ ರೀತಿ ಶಿವಜ್ಯೋತಿ ಬಣ ಐನೂರ ಎಪ್ಪತ್ತೇಳು ಅಂತ ಮಾಡಿದ್ದಾರೆ. ಯಾಕೆಂದರೆ ನಮ್ಮ ಜನಾಂಗದಲ್ಲಿ ಇದೇ ನಮ್ಮ ಬೆಂಗಳೂರಿನ ಸ್ವತಂತ್ರ ಪಾಳ್ಯ, ನಮ್ಮ ದಿನೇಶ್ ಗುಂಡೂರವರ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತಿನ ಒಂದೇ ಒಂದು ಏರಿಯಾ ಸ್ವತಂತ್ರ ಪಾಳ್ಯ ಅಂತ ಇದೆ. ಅಲ್ಲಿಗೆ ಹೋದರೆ ನಮ್ಮವರು ಆರು ಸಾವಿರದಿಂದ ಹತ್ತು ಸಾವಿರ ಜನ ಇವತ್ತು ನಮ್ಮ ಜನಾಂಗ ಇದ್ದೀವಿ. ಅದಕ್ಕೆ ಎಲ್ಲ ಅವರು ಶಿವಜ್ಯೋತಿ ಪಣ ಜ್ಯೋತಿಪಣ ಗಾಣಿಗರು. ಅಂಥ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ ಐನೂರ ಎಪ್ಪತ್ತೈದು ಜನ ಇದ್ದಾರೆ ಅಂತ ಹೇಳಿ ನಮ್ಮದು ನಮೂನೆ ಮಾಡಿ ಇವತ್ತಿನ ದಿವಸ ಆಲ್ರೆಡಿ ಅದನ್ನು ಬಿಟ್ಟಿದ್ರು. ಅದು ಸರಿ ಇಲ್ಲ ಅಂತೇಳಿ ನಾವು ಖಂಡಿತವಾಗ್ಲೂ ಇವತ್ತು ಘಂಟಾಘೋಷವಾಗಿ ನಮ್ಮ ಏನು ಇವತ್ತು ಘನ ಸರ್ಕಾರ ಮಾಡಿದೆ ಅದು ಸರಿ ಇಲ್ಲ ಅಂತ ಇವತ್ತು ಹೇಳ್ತೀವಿ. ಈಗ ಮುಂದೆ ಏನೋ ಮಾಡೋಕೆ ಹೊರಟಿದ್ದಾರಲ್ಲ, ಅದೂ ಸಹ ಸರಿ ಇಲ್ಲ. ಯಾಕೆಂದರೆ ಒಂದು ಮನೆ ಮೀಟ್ರ್ ಮೇಲೆ ಒಂದು ಸ್ಟಿಕ್ಕರ್ ಅಂಟಿಸಿ ಆ ಸ್ಟಿಕ್ಕರ್ದು ನಾವು ಡಿಜಿಟಲ್ ಇದನ್ನು ತಗೊಂಡು ನಾವು ಸರ್ವೆ ಮಾಡ್ತಾ ಇದ್ದೀವಿ ಅಂತ ಹೋಗ್ತಾ ಇದ್ದಾರೆ. ಯಾಕೆ ಯಾಕೆ ಸರಿ ಇಲ್ಲ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಒಂದು ಮನೆ ಕರೆಂಟ್ ತಗೊಂಡು ನಾಲ್ಕು ಮನೆ ಯೂಸ್ ಮಾಡ್ತಾರೆ. ಇವರು ಒಂದು ಮನೆದು ಇವರು ಡೀಟೇಲ್ ತಗೊಂತಾರೆ, ಎಷ್ಟು ಜನ ಇದ್ದಾರೆ ಅವ್ರ ಮನೇಲಿ, ಯಾರು ಯಾವ್ದಕ್ಕೆ ಸೇರಿರೋರು, ಯಾವ ಜಾತಿಗೆ ಸೇರಿರೋರು ಅಂತ, ಹಿಂದುಳಿದ ವರ್ಗದಾರ, ಗಾಣಿಗರ, ಯಾರು ಕುರುಬ್ರ ಅಂತ ತಗೊಂತಾರೆ. ಇನ್ನು ನಾಲ್ಕು ಮನೆಯವ್ರು ತಗೊಳಲ್ಲ, ಯಾಕಂದ್ರೆ ಒಂದು ಮನೆ ಮೀಟ್ರ್ ನಂಬರ್ ಮಾತ್ರ ತಗೊಂತಾರೆ. ಇನ್ನು ಮೂರು ಮನೆಯವ್ರು ಏನು ಮಾಡ್ತಾರೆ, ತಗೊಳಕ್ಕಾಗಲ್ಲ, ಅವಾಗಲೂ ಸರಿ ಬರಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಖಂಡಿತವಾಗ್ಲೂ ಇದನ್ನು ನಾವು ಆಲ್ರೆಡಿ ನಮ್ಮ ಹಿಂದುಳಿದ ವರ್ಗ ಆಯೋಗದ ಅಧ್ಯಕ್ಷರಿಗೂ ಸಹ ಕೇಳ್ದೋ, ಅವರು ನಮ್ಮ ಮಾತು ಕೇಳೋಕ್ಕೆ ತಯಾರಿಲ್ಲ. ಏನು ನಮ್ಮ ಹಿಂದುಳಿದ ವರ್ಗ ಜನಾಂಗದವರು ಹೇಳ್ತಾರೆ ಅನ್ನೋದು ಕೇಳೋಕೆ ಅವ್ರು ತಯಾರಿಲ್ಲ. ಅಂಥ ಸಂದರ್ಭದಲ್ಲಿ ನಾವು ಯಾರ ಹತ್ರಕ್ಕೆ ಹೋಗ್ಬೇಕು? ನಾವೀಗ ಮೀಡಿಯಾ ಮುಖಾಂತರ, ಫೇಸ್ಬುಕ್ ಮುಖಾಂತರ ಇದನ್ನು ತಲುಪುವಂಥ ಕೆಲಸನ ನಾವು ಮಾಡಬೇಕು. ಯಾಕೆಂದರೆ ಇದು ಜಾತಿ ಗಣತಿ ಮಾಡೋದು ನಾವು ಸಣ್ಣ ಹುಡುಗರು ನಾವು ನೋಡಿರೋದು ನಮ್ಮ ಪ್ರಕಾರ ನಮ್ಮ ದೇವರಾಜರ ಸ್ವ ಅವಾಗ ಒಂದ್ಸಲ ಮಾಡಿದಾಗ ನಾವು ಎಲ್ಲ ಮನೆ ಬಾಗಿಲಿಗೆ ಪ್ರತಿ ಸೆನ್ಸಸ್ ಅಂತ ಮಾಡೋರು. ಸೆನ್ಸಸ್ ಐದು ವರ್ಷಕ್ಕೊಂದ್ಸಲಿ. ಆ ಸೆನ್ಸಸ್ ಇವತ್ತು ಮಾಡೋಕೆ ಅದು ನಶಿಸಿ ಹೋಗಿದೆ. ಅದೇ ರೀತಿ ಮಾಡಿದರೆ ಚೆನ್ನಾಗಿರ್ತಿತ್ತು. ಯಾಕೆಂದರೆ ಎಷ್ಟು ಜಾನುವಾರುಗಳಿದ್ದಾವೆ, ಅವ್ರ ಮನೇಲಿ ಸಾಕು ಪ್ರಾಣಿ ಎಷ್ಟಿದ್ದಾವೆ, ಯಾವ ಜಾತಿಗೆ ಸೇರಿದವರು, ಯಾವ ಪಂಗಡಕ್ಕೆ ಸೇರಿದವರು, ಯಾವ ಉಪಜಾತಿಗೆ ಸೇರಿದವರು ಅಂತ ಅವತ್ತಿನ ದಿವಸ ನಮ್ಗೆ ಇವತ್ತು ಜ್ಞಾಪಕವಿದೆ. ನಾವು ಅವಾಗ ಐದನೇ ಕ್ಲಾಸ್ ಆರನೇ ಕ್ಲಾಸು ಓದ್ತಾ ಇರ್ಬೇಕಾದ್ರೆ ಜನ ಜಾತಿ ಗಣತಿ ಮಾಡಿದ್ದು. ಆ ರೀತಿ ಜಾತಿ ಗಣತಿ ಮಾಡಿದರೆ ಅನುಕೂಲ ಆಗುತ್ತೆ, ಎಲ್ಲ ಜಾತಿಗಳದ್ದು ಅಂಕಿಅಂಶ ಸಿಗುತ್ತೆ ಅಂತ ನಾನು ಇವತ್ತಿನ ದಿವಸ ನೇರವಾಗಿ ಸಾಗ ನಮ್ಮ ಸರ್ಕಾರಕ್ಕೆ ನಾನು ಇವತ್ತಿನ ದಿವಸ ಕೇಳ್ತಾ ಇದ್ದೀನಿ. ಯಾಕೆಂದರೆ ಇದು ಮಾಡ್ತಾ ಇರೋದು ಖಂಡಿತವಾಗ್ಲೂ ಸರಿ ಇರಲ್ಲ. ಯಾಕೆಂದರೆ ನಾವು ಸುಮಾರು ಕಡೆ ನೋಡ್ತೀವಿ, ಒಂದು ಮನೆ ತಗೊಂಡು ನೂರಾರು ಮನೆ ಕರೆಂಟ್ ಹತ್ತಾರು ಮನೆ ಕೊಡ್ತೀವಿ, ಚಿಕ್ಕ ಚಿಕ್ಕ ಶೆಡ್ಗಳು ಹಾಕೊಂಡಿರ್ತಾರೆ ಅವರೆಲ್ಲ ಅವ್ರದ್ದು ಜಾತಗಣದಲ್ಲಿ ಬರೋದೇ ಇಲ್ಲ ಖಂಡಿತವಾಗ್ಲೂ. ನಾವು ಇವಾಗ ಏನು ಮಾಡ್ತೀವಿ, ಅಲ್ಪ ಹಿಂದುಳಿದ ವರ್ಗದವರು ಕಡಿಮೆ ಆಗ್ತೀವಿ, ಮೇಲ್ಜಾತಿಯವ್ರು ಜಾಸ್ತಿ ಆಗ್ತಾರೆ. ಅಂಥ ಪರಿಸ್ಥಿತಿ ನಮ್ಮ ಈ ಸರ್ಕಾರ ಮಾಡ್ತಾಯಿದೆ. ಈ ಸರ್ಕಾರ ಮಾಡ್ತಾ ಇರೋದು ಸರಿ ಇಲ್ಲ ಅಂತ ನಾನು ಇವತ್ತಿನ ದಿವಸ ಹೇಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಜಾತಿ ನಮ್ಮ ನಾನು ಕರ್ನಾಟಕ ರಾಜ್ಯ ಜ್ಯೋತಿಪಣ ಗಾಣಿಗರ ಸಂಘದ ರಾಜ್ಯಾಧ್ಯಕ್ಷನಾಗಿ ಇವತ್ತು ಮಾತಾಡ್ತಾ ಇದ್ದೀನಿ. ಏನು ನಮ್ಮ ಜನಾಂಗದ ಎಲ್ಲ ಶಿವಜ್ಯೋತಿಪಣ ಇರ್ಬೋದು, ಜ್ಯೋತಿಪಣ ಇರ್ಬೋದು, ನಾವೇನು ಹದಿನಾರು ಜಿಲ್ಲೆಯಲ್ಲಿ ಮಾತ್ರ ನಾವು ಸೀಮಿತವಾಗಿರೋದು. ಆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಶಿವಜ್ಯೋತಿಪಣ ಗಾಣಿಗರು ಇರ್ಬೋದು ಅಥವಾ ಜ್ಯೋತಿಪಣ ಗಾಣಿಗರು ಏನಿವತ್ತ ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ಸೇರಿಸ್ಬೇಕು, ಜಾತಿ ಕಾಲಂನಲ್ಲಿ ಗಾಣಿಗ ಅಂತ ಸೇರಿಸ್ಬೇಕು, ಉಪಜಾತಿ ಕಾಲಂನಲ್ಲಿ ಶಿವಜ್ಯೋತಿಪಣ ಅಥವಾ ಜ್ಯೋತಿಪಣ ಅಂತ ನಮೂನೆ ಮಾಡಬೇಕು. ಎಲ್ಲ ನಮ್ಮ ಜನಾಂಗದ ಪ್ರತಿಯೊಬ್ಬ ಗಾಣಿಗ ಬಂಧುಗಳು ಈ ಕಾಲಂಗೆ ಪ್ರ ಸ್ಪಂದಿಸ್ಬೇಕು. ಹೆಸರು.